ಒಂದೂರಿನಲ್ಲಿ ಒಬ್ಬ ವ್ಯಾಪಾರಿಯಿದ್ದನು. ಅವನು ಬಲು ಶ್ರೀಮಂತ ಮತ್ತು ಕೋಪಿಷ್ಠನಾಗಿದ್ದನು. ಅವನಿಗೆ ಒಂದು ದಿನ ಜೀವನದಲ್ಲಿ ಜಿಗುಪ್ಪೆ ಹೊಂದಿ ಹೆಂಡತಿ ಮಕ್ಕಳನ್ನು ತೊರೆಯಬೇಕೆಂದು ನಿರ್ಧರಿಸಿ ಒಬ್ಬ ಜ್ಞಾನಿಯನ್ನು ಮೋಕ್ಷ ನೀಡುವಂತೆ ಅರುಹಿದ. ಜ್ಞಾನಿಯು ಅವನ್ನು ಸ್ವಲ್ಪ ಕಾಲ ದಿಟ್ಟಿಸಿ ಕಣ್ಣಲ್ಲೇ ಪರೀಕ್ಷಿಸಿ ನಾಳೆ ಬಾ ಎಂದರು. ಮರುದಿನ ವ್ಯಾಪಾರಿಯು ಬಂದಾಗ ಬೇಡಿದಾಗ ಹಾಗಾದರೆ ನೀನು ಮಡಿಯಾಗಿ ಶುಚಿಯಾಗಿ ಬಾ ಎಂದ. ವ್ಯಾಪಾರಿಯು ಆಗಲಿ ಸ್ವಾಮಿ ಎಂದು ಹೊರಟನು. ಮರುದಿನ ಮುಂಜಾನೆ ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ಕೊರೆಯುವ ಚಳಿಯಲ್ಲಿ ತಣ್ಣನೆಯ ನೀರಿನಲ್ಲಿ ಸ್ನಾನ ಮಾಡಿ ದಾರಿಯಲ್ಲಿ ಯಾರೊಬ್ಬರ ನೆರಳು ಸಹ ಅವನ ಮೇಲೆ ಸೋಕದ ಹಾಗೆ ಬಂದು ಸ್ವಾಮಿಗಳೇ, ನೀವು ಹೇಳಿದಂತೆ ಮಡಿಯುಟ್ಟು ಬಂದಿಹೆ, ದಯಮಾಡಿ ಮೋಕ್ಷ ನೀಡಿ ಎಂದ. ಜ್ಞಾನಿಗಳಿಗೇಕೋ ತೃಪ್ತಿಯಾಗಲಿಲ್ಲ. ಮತ್ತೆ ಮಡಿಯಾಗಿ ಬಾ ಎಂದರು. ಮರುದಿನ ವ್ಯಾಪಾರಿಯು ಮತ್ತೊಮ್ಮೆ ನದಿಯಲ್ಲಿ ಮಿಂದೆದ್ದು ಗುರುಗಳ ಮುಂದೆ ನಿಂತು ಬೇಡಿದ. ಮತ್ತೆ ಅವರು ಅದೇ ಮಾತನ್ನು ಅರುಹಿದರು. ಈಗ ವ್ಯಾಪಾರಿಗೆ ಕೋಪ ಬಂದಿತು. ಮೋಕ್ಷ ನೀಡುವುದಾದರೆ ನೀಡಿ, ಇಲ್ಲವಾದರೆ ಹೇಳಿ, ನಾನು ಬೇರೊಬ್ಬರಲ್ಲಿ ಆಶ್ರಯಿಸುತ್ತೇನೆ ಎಂದನು. ವ್ಯವಹಾರಿಕ ದರ್ಪದ ಮಾತುಗಳನ್ನು ಆಲಿಸಿದ ಗುರುಗಳು ಮುಗುಲ್ನಕ್ಕರು. ತಾಳ್ಮೆಗೆಡಬಾರದೆಂಬ ಗುರುಭಕ್ತಿಯಿಂದ ದೀನನಾಗಿ ಕೇಳಿದ ನಾನು ಪ್ರತಿದಿನ ಮಡಿಯಾಗಿ ಯಾರೊಂದಿಗೂ ಮಾತನಾಡದೆ ಯಾವ ಪ್ರಾಣಿ, ಮಾನವ, ಹಕ್ಕಿಗಳ ನೆರಳು ಸಹ ಸೋಕಿಸದ ಹಾಗೆ ಬರುತ್ತಿದ್ದೆ. ಆದರೂ ನಿಮಗೆ ಹೇಗೆ ದೋಷ ಕಾಣಿಸುತ್ತಿದೆ ನನ್ನಲ್ಲಿ ಎಂದ. ನಂತರದಲ್ಲಿ ಜ್ಞಾನಿಗಳು ಹೀಗೆಂದರು, ಸ್ನಾನವಾಗಬೇಕಿರುವುದು ನಿನ್ನ ನುಡಿಗಳಿಗೆ, ಮಡಿಯಾಗಬೇಕಿರುವುದು ನಿನ್ನ ಮನಸ್ಸಿಗೆ, ಶುಚಿಯಾಗಬೇಕಿರುವುದು ನಿನ್ನ ಅಂತರಾತ್ಮ. ಯಾರದೋ ನೆರಳು ನಿನ್ನ ಮೇಲೆ ಬಿದ್ದರೆ ಅದು ಮೈಲಿಗೆಯಲ್ಲ, ನಿನ್ನ ಅಹಂಕಾರಗಳು, ಅಸಹಿಷ್ಣುತೆಗಳ ಅಹಂ ದರ್ಪಗಳು, ಕೋಪ ಮಾನವನಿಗೆ ಮೈಲಿಗೆ. ಅವುಗಳನ್ನೆಲ್ಲ ತೊರೆದು ಶುದ್ಧ ಮನಸ್ಸಿನಿಂದ ಭಗವಂತನನ್ನು ಪ್ರಾರ್ಥಿಸು, ದೀನ ಬಂಧುಗಳಲ್ಲಿ ಕರುಣಾಮಯಿಯಾಗು, ಮೋಕ್ಷ ತಾನಾಗಿಯೇ ಲಭಿಸುತ್ತದೆ ಎಂದರು. ವ್ಯಾಪಾರಿಯು ಮರುಮಾತನಾಡದೆ ಗುರುಗಳಿಗೆ ನಮಿಸಿ ಜ್ಞಾನ ಹೊತ್ತು ಮೋಕ್ಷದತ್ತ ಸಾಗಿದ.